Akashvani Pragathipatha, ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕಾರ್ಯಕ್ರಮ.
ಪ್ರಧಾನಮಂತ್ರಿಗಳ ಬೀದಿ ಮಾರಾಟಗಾರರ ಆತ್ಮನಿರ್ಭರ ನಿಧಿ ಯೋಜನೆ ಕುರಿತು ಮಾಹಿತಿ.
ಹೇಮಂತ.
ಏನು ಬಾರೋ ಅರುಣ, ಏನು ಭಾಳ ದಿನ ಆಯ್ತಲ್ಲ.
ಇಲ್ಲ, ಅವ ಶರಣನ್ ನೋಡಿ ಭಾಳ ದಿವಸ ಆತ್. ನಾನು ಇತ್ತೀಚೆಗಂತೂ ಭೆಟ್ಟಿನ ಆಗೋದಿಲ್ಲ ಅವ.
ಏ ಅರುಣ, ಏನು ಅರುಣ,
ನೋಡು ಬಂದ ಬಿಟ್ಟ ನೋಡು. 100 ವರ್ಷ ಆಯುಷ್ಯ ನೋಡು ನಿಂಗೆ.
ಅರೇ ಹೇಮಂತು ಇಲ್ಲೇ ಇದ್ದಾರಲ್ಲ, ಭಾಳ ಖುಷಿ ಆತು.
ಹ್ಞೂ,
ಅಲ್ಲ, ಏನು ಭಾಳ ಅಗದಿ ಅರ್ಜೆಂಟ್ ಬರಬೇಕಂತಂದು ಮೊನ್ನೆ ಇವ ಅದ್ದ ನಮ್ಮ ಬೀದಿ ವ್ಯಾಪಾರಿ ದಿವಸ ಕಾಯಿಪಲ್ಲೆ ಮಾರ್ತಿದ್ನ.
ಹ್ಮ್
ಇವತ್ತು ನೋಡಿದ್ರೆ ಸಿಕ್ಕಾಪಟ್ಟೆ ಶ್ರೀಮಂತ ಆಗ್ಬಿಟ್ಟಾನ. ಈ ಹ್ಯಾಂಗೋ ಅಂತ ಕೇಳಿದ್ ನಾನು.
ಹ್ಮ್
ಏನು ರೀ ಸಾಹೇಬ್ರ, ಎಲ್ಲ ಆತ್ಮನಿರ್ಭರ ಭಾರತದ ಪ್ರಭಾವ ಅಂತಂದ.
ಹ್ಮ್ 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 ಹ್ಮ್
ಅದಕ್ಕೆ ನನಗೂ ಆಶ್ಚರ್ಯ ಆಯ್ತು.
ಇದ್ರೊಳಗೆ ದೊಡ್ಡ ಶ್ರೀಮಂತ ಆಗ್ಯಾನ ಅನ್ನೋದಕ್ಕಿಂತ ಅನುಕೂಲ ಪಡ್ಕೊಂಡನ, ಅನುಕೂಲಸ್ಥ ಆಗ್ಯಾನ ಅಂತ.
ಹ್ಮ್.
ಏನಂದ್ರೆ ಮೊದ್ಲೇಕ್ ನೋಡಪ್ಪ, ನಮ್ಗೆ 1,000 ಸಾಲ ಕೊಡು, 2,000 ಸಾಲ ಕೊಡು ಅಂದರೂ ಯಾರೂ ಕೊಡ್ತಿರ್ಲಿಲ್ಲ. ಮತ್ತೆ ಹೊಳ್ ಕೊಡ್ತಾನ ಇಲ್ಲ ಬಿಡು, ಅವ್ನಿಗೆ ಯಾಕೆ ಕೊಡೋದು ಅಂತಿದ್ರು. ಈ ಆತ್ಮನಿರ್ಭರ ಯೋಜನೆಯೊಳಗೆ ಅನೌನ್ಸ್ಮೆಂಟ್ ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಅಲ್ಲಿ 10,000 ರೂಪಾಯಿ ಬೀದಿ ವ್ಯಾಪಾರಿಗಳಿಗೆ ಕೊಟ್ಕೊತ ಬಂದ್ರಲ್ಲ, ಅಲ್ಲಿ ರಿಜಿಸ್ಟರ್ ಆದಂಥ ಬೀದಿ ವ್ಯಾಪಾರಿಗಳಿಗೆ ಕೊಟ್ಟಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತರೋದು ಅಥವಾ ಚೆಂದಾಗಿ ಇಟ್ಟು ಮಾರಾಟ ಮಾಡೋದು.
ಇದು ಬೀದಿ ವ್ಯಾಪಾರಿಗಳ ಸಲುವಾಗಿಯೇ ಈ ಒಂದು ನಿಧಿ ಯೋಜನೆಯನ್ನು ಕೇಂದ್ರ ಸರ್ಕಾರ ತಗೊಂಡು ಬಂತಲ್ಲ, ಅದಕ್ಕೊಂದು ಹಿನ್ನೆಲೆ ಏನಂತಂದ್ರೆ, ಇದು ಕೋವಿಡ್-19 ಏನು ಬಂತಲ್ಲ ಆ ಕಾಲದೊಳಗೆ,
ಹ್ಞೂ
ಹೌದೌದೌದು,
ಹಾಂ, ಹೌದು ಹೌದು.
ಅವಾಗ ಲಾಕ್ಡೌನ್ ಆತ, ಎಲ್ಲ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅವಾಗಿಂದನೇ ಶುರು ಆತು.
ಆತ್ಮನಿರ್ಭರ ಭಾರತ ಅಂದ್ರೆ ಅವಾಗಿಂದನೇ ಶುರು ಆಗಿದ್ದು.
ಅವಾಗ ಪರ್ಟಿಕ್ಯುಲರ್ಲಿ ಈ ಬೀದಿ ವ್ಯಾಪಾರಿಗಳಿಗೆ ಅವಾಗ ಭಾಳ ಕಷ್ಟ ಆಯಿತು ಜೀವನ ಮಾಡೋದು.
ಹೌದು.
ಯಾಕಂತಂದ್ರೆ ಆಯಾಯ ದಿವಸನ ಅವರು ಮಾರಾಟ ಮಾಡಿ ಜೀವನ ನಡೆಸ್ಕೋತ ಬಂದವರಲ್ಲ, ಲಾಕ್ಡೌನ್ ಆದ್ಕೂಡಲೇ ಎಲ್ಲ ಬಂದಾಗ್ಬಿಡ್ತು ನೋಡು.
ಹ್ಞೂ,
ಹಂಗೆ ನೋಡಿದ್ರೆ ಎಲ್ಲ ಸಣ್ಣ ದೊಡ್ಡ ಎಲ್ಲರಿಗೂ ಆ ಕಾಲದಲ್ಲಿ ತೊಂದರೆ ಆಗ್ಯದ.
ಭಾಳ ಮಂದಿ ತೊಂದರೆ ಆಗ್ಯದ ಅವಾಗ.
ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ 10,000 ರೂಪಾಯಿ ಲೋನ್ ಕೊಡೋದು ಇದಕ್ಕೆ.
ಮತ್ತು ಇನ್ನೊಂದು ಏನಾಯ್ತಂದರೆ, ಅವಾಗ ಜನನೂ ಕೂಡ ಮಾರ್ಕೆಟ್ಗೆ ಹೋಗ್ತಿರ್ಲಿಲ್ಲ.
ಹ್ಞೂ ಹೌದು.
ಹಾಗಾಗಿ ಮಾರುವವರೇ ಮನೆ ಮನೆಗೆ ಹೋಗಿ ತಳ್ಳುಗಾಡಿ ಕೂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಯ್ತು ಇಲ್ಲಿ.
ಹೌದು.
ಇನ್ನೊಂದು ಇದಕ್ಕೊಂದು ಹಿನ್ನೆಲೆ ಹೇಳ್ತೀನಿ. ಉದಾಹರಣೆ ಕೊಡಕತ್ತಿದ್ದಲ್ಲ ಕಲ್ಲಪ್ಪಂದು. ಅವ ಮೊದಲು ಏನು ಮಾಡ್ತಿದ್ ಗೊತ್ತಾ, ಊರು ಇವ್ರ ಕಡೆ ಖರೀದಿದಾರ ಕಡೆ ಹೋಗಿ ಸಾಲ ತೊಗೊಳವ.
ಹ್ಞೂ ಹ್ಞೂ
100 ರೂಪಾಯಿಗೆ 10 ರೂಪಾಯಿ ಬಡ್ಡಿ ಅಂತ.
ಬಡ್ಡಿ, ಹೌದು.
ಅಂದ್ರೆ ಬಡ್ಡಿ ಕೊಟ್ಟು ಕೊಟ್ಟು ಸಾಕಾಗ್ಬಿಟ್ಟಿತ್ತು ರೀ ಸಾವ್ಕಾರ ನಮ್ಗೆ.
ದುಡಿಯೋದೆಲ್ಲ ಬಡ್ಡಿಗೆ ಹೋಗೋದು.
ಹಾಂ, ಹಂಗಾಗಿತ್ತು. ಈ ಆತ್ಮನಿರ್ಭರ ಭಾರತ ಬಂದಮೇಲೆ ನಮ್ಮ ಬದುಕ ಬದಲೇ ಆಗೈತ್ರಿ ಅಂತೇಳಿ ಅವ ಹೇಳಕತ್ತಿದ್ದ. ಅಂದ್ರೆ ಈ ಸರ್ಕಾರದ ಸಹಾಯ ಏನದಲ್ಲ, ಅವ್ರು ಏನು ಮಾಡ್ತಾರೆ, ಈ ವಾಪಸ್ ತುಂಬಾಕದೇನು ಇರ್ತದಲ್ಲ, ಅವರು ಸಿನ್ಸಿಯರಾಗಿ ಭಾಳ ಪ್ರಾಮಾಣಿಕವಾಗಿ ಅವ್ರು ದುಡ್ಡು ತುಂಬಿದ್ರೆ ಅದು ಸಬ್ಸಿಡಿ ಕೊಡ್ತಾರೆ, ಇನ್ನೂ ಹೆಚ್ಚು ಸಾಲ ಕೊಡ್ತಾರೆ.
ಇವಾಗ ನೋಡು, ಸರ್ಕಾರ ಈ ಯೋಜನೆ ಜಾರಿಗೆ ತಂದ್ಮೇಲೆ ಯಾವ್ಯಾವ ವಲಯದೊಳಗೆ ಈ ಲೋನ್ ಮಾಡಬಹುದು ಅಂತ ಗುರುತಿಸ್ಕೋತ ಹೋದಂಗ ಎಷ್ಟು ವಲಯಗಳಾದ ಗೊತ್ತನ, 13,400 ವಲಯಗಳನ್ನು ಸರ್ಕಾರ ಗುರುತಿಸ್ತು.
ಹ್ಞೂ
ಅದ್ರ ಜೊತೆಗೆ ಈ ದೇಶದೊಳಗೆ ಎಷ್ಟು ಜನ ಸ್ಟ್ರೀಟ್ ವೆಂಡರ್ಸ್ ಅಥವಾ ಬೀದಿ ಮಾರಾಟಗಾರರು ಅದಾರಂದ್ರೆ ಸುಮಾರು 49 ಲಕ್ಷ ಜನ ಇದ್ದಾರಂತ.
ಓಹೋ ಹೋ ಹೋ, ಹೌದಾ?
ಇವರಿಗೆಲ್ಲ ಈ ಯೋಜನೆ ತಲುಪಿಸ್ಬೇಕು, ಒಂದು ಡೆಡ್ಲೈನ್ ಇಟ್ಕೊಂಡು ಈ ಯೋಜನೆ ಜಾರಿ ಮಾಡಿದರು. ಹೌದಾ?
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷದೊಳಗೆ ಅವ್ರಿಗೆ ಸಹಾಯ ಮಾಡೋಣ ಮಾಡಿದರು. ಆದ್ರೆ ಅದ್ರ ಪ್ರತಿಫಲ ನೋಡಿ ಎಷ್ಟು ಜನ ಅದ್ರ ಲಾಭ ತಗೊಂಡ್ರು, ಅದರಿಂದ ಹೆಂಗೆ ಜೀವನದೊಳಗೆ ಒಂದು ಹಂತಕ್ಕೆ ಬಂದರು, ತಮ್ಮ ಕಾಲ ಮೇಲೆ ನಿಂತ್ಕೊಂಡ್ರು, ಅದನ್ನ ನೋಡಿಕೊಂಡು ಸರ್ಕಾರ ಇದನ್ನು ಎಕ್ಸ್ಟೆಂಡ್ ಮಾಡ್ಯದ.
ಹ್ಞೂ ಅಂದರೆ
ಈ ಯೋಜನೆಯ ಲಾಭ ತಟ್ಟಬೇಕು ಅಂತೇಳಿ ಸರ್ಕಾರ ನಿರ್ಧಾರ ಮಾಡ್ಕೊಂಡದ.
ಭಾಳ ಒಳ್ಳೆಯ ನಿರ್ಧಾರ. ಏನಂತ ಹೇಮಂತ?
ಅಂದರೆ ಯಾರು ಸರಿಯಾಗಿ ಮರುಪಾವತಿ ಮಾಡ್ತಾರೆ ಎರಡನೇ ಹಂತದ ಸಾಲಕ್ಕೆ ಹೋಗೋದು. ಎರಡನೇ ಹಂತನೂ ಕೂಡ ಸರಿಯಾಗಿ ಮರುಪಾವತಿ ಮಾಡಿದರೆ ಮೂರನೇ ಹಂತದ ಸಾಲ ಸೌಲಭ್ಯ ಕೂಡ ಕೊಡ್ತಾರೆ.
ಹಾಂ ಹಾಂ.
ಹೌದು
ಅಂದರೆ ಇಲ್ಲಿ ಬಡ್ಡಿ ಕಡಿಮೆ ಇರುತ್ತೆ, 3% ಇರುತ್ತೆ. ಹಾಗಾಗಿ ಅದನ್ನು ಸರಿಯಾಗಿ ಯಾರು ತುಂಬ್ತಾರೆ, ಮರುಪಾವತಿ ಮಾಡ್ತಾರೆ, ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಸೌಲಭ್ಯ ಬೇಕಾಗಿತ್ತು ಅಂದರೂ ಕೂಡ ಕೊಡ್ತಾರೆ. ಹಾಗಾಗಿ ನೀವು ಹೇಳಿದ್ರಲ್ಲ,
ಇನ್ನೊಂದು ಈ ಆತ್ಮನಿರ್ಭರ ಭಾರತದ್ದು ಬಹಳ ಮುಖ್ಯವಾದದ್ದು ಅಂಶ ಅಂದ್ರೆ ಡಿಜಿಟಲ್ ಪೇಮೆಂಟ್ ಅದ, ಆನ್ಲೈನ್ ಪೇಮೆಂಟ್ ಅದ, ಮಧ್ಯವರ್ತಿಗಳ ಹಾವಳಿನೇ ಇಲ್ಲ.
ಹೌದು,
ಅಂದರೆ ಎಲ್ಲ ಚೊಕ್ಕ ಲೆಕ್ಕ ಇರ್ತದೆ, ನೀ ಎಷ್ಟು ತೊಗೊಳ್ತಿದ್ದಿ, ನಿನಗೆ ಎಷ್ಟು ಬರಬೇಕು ಅನ್ನೋದು ಪಕ್ಕ ಇರ್ತದೆ. ಹೀಗಾಗಿ ನಾನು ಇಷ್ಟು ತುಂಬಿದ ಮತ್ತಿಷ್ಟು ನನಗೆ ಹೆಚ್ಚು ಸಾಲ ಸಿಗ್ತದೆ ಅಂತೇಳಿ ಅವನಿಗೂ ಒಂದು ವಿಶ್ವಾಸ.
ಮತ್ತೆ ಕಾಗದ ಪತ್ರ ಕಳ್ಕೊಂಡೆ, ಅದು ಎಲ್ಲಿಟ್ನೋ ಗೊತ್ತಿಲ್ಲ ಅಂತ ಪ್ರಶ್ನೆನ ಬರಲ್ಲ ಇಲ್ಲಿ.
ಹಾಂ, <laughs> ಹೌದು ಹೌದು
ಪ್ರಶ್ನೆನೇ ಬರೋದಿಲ್ಲ. ಈಗ ನೋಡಿ, ಈಗ ಈ ಯೋಜನೆಯ ಮುಖ್ಯ ಉದ್ದೇಶ ಅಂತಂದ್ರೆ ಒಂದು ಮೈಕ್ರೋ ಫೈನಾನ್ಸ್, ಇದು ದುಡಿಯುವ ಬಂಡವಾಳ.
ಹ್ಞೂ,
ಅದು ಎಷ್ಟೋ ಇರಲಿ, ಅದು 10,000 ಇರ್ಬೋದು, ಅದು ದೊಡ್ಡ ಅಮೌಂಟು.
ಹೌದು
ಹೌದು.
ಸಣ್ಣ ಸಣ್ಣ ವ್ಯಾಪಾರಸ್ಥರಿಗೆ ಅದು ಒಂದು ದೊಡ್ಡ ಅಮೌಂಟ್ ಅಲ್ಲ,
ಹ್ಞೂ
ಹೌದು
ಅದೊಂದಾಗ್ತದೆ. ಅದ್ರ ಜೊತೆಗೆ ಯಾರು ನಿಯಮಿತವಾಗಿ ಕಟ್ತಾರೆ ನೋಡ, ಅವ್ರಿಗೆ ಇನ್ಸೆಂಟಿವ್ ಕೊಡ್ತದೆ.
ಹೌದು.
ಹ್ಞೂ
ಈಗ 10,000 ರೂಪಾಯಿ ಲೋನ್ ತೊಗೊಂಡ್ರು, ಅದನ್ನು 12 ತಿಂಗಳೊಳಗೆ ಮುಟ್ಸಿಬಿಟ್ರು ಅಂದ್ರೆ ಒಂದು ವರ್ಷದೊಳಗೆ 12 ಕಂತು ಮುಟ್ಸಿಬಿಟ್ರು ಅಂತಂದ್ರೆ ಮತ್ತೆ ಪೇ ಬ್ಯಾಕ್ ಮಾಡ್ತಾರೆ, 1200 ರೂಪಾಯಿ ವಾಪಸ್ ಬರ್ತದೆ.
ಹ್ಞೂ,
ಅಂದ್ರೇನು ಅಲ್ಲಿಗೇನಾಗ್ತದೆ, ನಿಂಗೆ ಇಂಟ್ರೆಸ್ಟ್ ಫ್ರೀ ಲೋನ್ ಆದಂಗೆ ಆತ.
ಹೌದು ಹೌದು ಹೌದು.
ಹೌದಾ? ಅದ್ರ ಜೊತೆಗೆ ಎಲ್ಲ ಲೋನ್ಗಳ ಪಾವತಿನ ಡಿಜಿಟಲ್ ಮುಖಾಂತರ ಮಾಡೋದ್ರಿಂದ ಎಲ್ಲ ರೆಕಾರ್ಡ್ಸು ನಿನ್ನ ಹತ್ರ ಇರ್ತದೆ. ಹೌದಾ?
ಹೌದು.
ನಿನಗೆ ಅದರಿಂದ ನೆಕ್ಸ್ಟ್ ಲೋನ್ ಅನ್ನೋದು ಏನದಲ್ಲ, ಎರಡನೇ ಹಂತದ ಲೋನು, ಮೂರನೇ ಹಂತದ ಲೋನು ಭಾಳ ಈಸಿಯಾಗಿ ಸಿಕ್ಕಿಬಿಡ್ತದೆ.
ಮತ್ತು ಅವ್ರ ಗುರುತಿನ ಚೀಟಿ ಸಿಕ್ತು.
ಹೌದು
ಹ್ಞೂ <laughs> ಹೌದು.
ಕುಂತು ಮಾರಾಟ ಮಾಡಲಿಕ್ಕೆ ಪೊಲೀಸರ ಕಾಟ, ಅವ್ರ ಕಾಟ, ಇವ್ರ ಕಾಟ ಯಾರ್ದು ಇಲ್ಲ, ಇಂಥವೆಲ್ಲ ಇದ್ದು ಆ ಕಾಟನೂ ಕೂಡ ಸ್ವಲ್ಪ ಕಡಿಮೆ.
ಏನು ಹೇಮಂತ, ಈ ಸ್ವಾವಲಂಬಿ ಜೀವನ ಅದು ಈಗ ತಾವೇ ತಂದು ಮಾರಾಟ ಮಾಡುವಂಥದ್ದು ಸಣ್ಣದಾದರೂ ಅವ್ರಿಗೊಂದು ಸಂತೃಪ್ತಿ ಇರ್ತದೆ ಈ ಥರ.
ಹ್ಞೂ,
ಯಾಕಂದರೆ ಅವರು ದುಡ್ಡಿನ ತೊಂದರೆ ಒಳಗಿರ್ತಾರೆ.
ಹೌದು
ಯಾಕಂದರೆ ಅವರು ಬೀದಿ ಒಳಗೆ ನಿಲ್ತಾರೆ ಅಂದ್ರೆ ಕಾರಣನ ದುಡ್ಡು.
ಹೌದು.
ಅವ್ರಿಗೆ ಒಂದು ಸಹಾಯ ಸಿಗ್ತದಂದ್ರೆ ಯಾಕೆ
ಶರಣ,
ಸಂತೃಪ್ತ ಅಂದ್ರೆ
ಹೌದಿಲ್ಲ?
ನೀ ಒಳ್ಳೆ ಮಾತು ಹೇಳಿದೆ. ಯಾಕಂತಂದ್ರೆ ಎಲ್ಲರಿಗೂ ದುಡಿಬೇಕು, ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕು, ತಮ್ಮ ಜೀವನ ನಡೆಸ್ಬೇಕು ಅಂತ ಇರ್ತದೆ. ಆದ್ರೆ ಪ್ರಶ್ನೆ ಬರೋದು ಬಂಡವಾಳದಿಲ್ಲೇ. ಹೌದಾ?
ಹ್ಞೂ
ಹ್ಞೂ
ಆದರೆ ಹಿಂಗೊಂದು ಸಣ್ಣ ಪುಟ್ಟ ಒಂದು ಮೈಕ್ರೋ ಫೈನಾನ್ಸ್ ಸಿಕ್ಕರೆ ನೋಡು, ಯಾರಾದರೂ ಅದ್ರ ಲಾಭ ತಗೊಂಡು ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಹೌದು,
ಹ್ಞೂ
ಅದನ್ನೇ ನಾವು ಆತ್ಮನಿರ್ಭರ ಅಂತ ಕರೆಯೋದು. ಹೌದಿಲ್ಲ?
ಖರೇನ.
ಅದೇ
ಹಣ್ಣಿನ ವ್ಯಾಪಾರಿಗಳಾಗಲಿ, ಕಾಯಿಪಲ್ಯ ವ್ಯಾಪಾರ ಮಾಡೋದಾಗಲಿ, ಸಣ್ಣ ಪುಟ್ಟ ಕೆಲವೊಂದಿಷ್ಟು ಆಟಿಕೆ ಸಾಮಾನಾಗಲಿ.
ಆಟಿಕೆ ಆಗ್ಬೋದು, ಮತ್ತು ಬಟ್ಟೆನೂ ಕೂಡ ಮಾರ್ತಾರೆ.
ಹ್ಞೂ
ಅವು ಎಲ್ಲವೂ ಕೂಡ ಇಲ್ಲಿ ಬರ್ತಾವೆ. ಮತ್ತು ಒಂದೇ ಕಡೆ ಅಲ್ಲ, ಅದು ಇಡೀ ಊರು ತುಂಬ ಹಬ್ಬಿರ್ತಾರೆ. ನಮಗೆ ನಿಶ್ಚಿತವಾದ ಆದಾಯ ಬರಬೇಕು, ಅದು ನೆಮ್ಮದಿ.
ಮತ್ತು ದೊಡ್ಡ ಆದಾಯನೂ ಬರುತ್ತೆ, ಅದು ಯಾವಾಗ ಬರುತ್ತೆ ಗ್ಯಾರಂಟಿ ಇಲ್ಲ ಅಂದ್ರೆ ನೆಮ್ಮದಿ ಅಲ್ಲ.
ಹೌದು. <laughs>
ನಿಶ್ಚಿತವಾಗಿ ನನಗೆ 10,000 ರೂಪಾಯಿ ಬರ್ತಾ ಇದೆ ತಿಂಗಳ ಅಂದ್ರೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
20,000 ಬರ್ತಾ ಇದೆ ಅಂದ್ರೆ ಅದ್ರ ಹಂಗೆ ಪ್ಲ್ಯಾನ್ ಮಾಡ್ಕೊತೀವಿ. ಮಕ್ಕಳಿಗೆ ಎಷ್ಟು ಓದಿಸ್ಬೇಕು, ಅವ್ರ ಬಟ್ಟೆ ಬರೀ ಎಷ್ಟು ತರಬೇಕು, ಮದುವೆಗೆ ಎಷ್ಟು ಕೂಡಿಡಬೇಕು, ಮಾಡಬೇಕು, ಇವೆಲ್ಲ
ಹೇಮಂತ,
ಬಟ್ ಎಲ್ಲ ಕನಸುಗಳಿಗೂ ಆದಾಯ ಮುಖ್ಯ ಅನ್ನೋದು
ಬರ್ತದೆ. ಹಾಂ,
ಹೌದು,
ಮಾತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ನೋಡಿ.
ನಿಶ್ಚಿತ ಆದಾಯ ಮುಖ್ಯ.
ಅರುಣ, ಇನ್ನೊಂದು ಒಂದು ರಿಕ್ವೆಸ್ಟ್, ಯಾಕಂದರೆ ಸರ್ಕಾರ ಸಹಾಯ ಮಾಡ್ತದೆ.
ಹೌದು, ನಿಶ್ಚಿತ ಆದಾಯ ಇರಬೇಕು.
ಈಗ ನಾವು ಸಾರ್ವಜನಿಕರು ಈಗ ಆ ಸಣ್ಣ ಸಣ್ಣ ವ್ಯಾಪಾರಗಾರ ಹತ್ರ ನಾವು ಚೌಕಾಸಿ ಮಾಡೋದು ಬೇಡ ಅಂತ. ಅವ್ರು ಹೇಳಿದ್ರೆ ಏ ಇಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂದರೆ ಅವ್ರಿಗಿರೋ ಸಣ್ಣ ಲಾಭದೊಳಗೆ ನಾವು ಕಿತ್ಕೊಳ್ಳೋದು ಯಾಕೆ? ನಾವು ಧಾರಾಳತನದಿಂದ ಅಲ್ಲಿ ತೊಗೊಳಕ್ಕೆ ಸಾಧ್ಯ ಆದ್ರೆ.
ಈ ಮಾತು ಕರೆ ಹೇಳಿದೆ ನೋಡು.
ಹಾಂ <laughs>
ದೊಡ್ಡ ದೊಡ್ಡ ಮಾಲಿಗೆ ಹೋದಾಗ ಅಲ್ಲಿ ಚೌಕಾಶಿ ಮಾಡೋದಿಲ್ಲ ನಾವು.
ಹ್ಞೂ, ಹೌದು.
ಹ್ಞೂ ಹ್ಞೂ
ಆದ್ರೆ ಯಾವಾಗ ಬೀದಿ ಬದಿ ವ್ಯಾಪಾರಿ ಹತ್ರ ನಾವು ಚೌಕಾಶಿ ಜಾಸ್ತಿ ಮಾಡ್ತೇವೆ.
ಹೌದು.
ಅಲ್ಲಿ ಯಾವಾಗಲೂ ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿ ನಾವು ವ್ಯಾಪಾರ ಮಾಡಿದ್ರೆ ನಮಗೂ ಚಲೋ ಅನ್ನಿಸ್ತದೆ, ಮತ್ತು ಅವ್ರ ಬದುಕಿಗೂ ಅನುಕೂಲ ಆಗ್ತದೆ ನೋಡು.
ಒಟ್ಟು ಕೇಂದ್ರ ಸರ್ಕಾರದ ಈ ಯೋಜನೆ ಏನದಲ್ಲ, ಇದು ನಮ್ಮೆಲ್ಲ ಬೀದಿ ಬದಿ ವ್ಯಾಪಾರಗಾರರಿಗೆ ಅನುಕೂಲ ಆಗಲಿ, ಅವರ ಬದುಕು ನಂದನವಾಗಲಿ, ಮತ್ತು ಮನೆಯಲ್ಲಿ ಸಂತೋಷ ಉಕ್ಕಿ ಹರಿಲಿ ಅಂತ ನಾವು ಆಸೆ ಮಾಡೋಣ.
ಇದುವರೆಗೆ ಪ್ರಧಾನಮಂತ್ರಿಗಳ ಬೀದಿ ಮಾರಾಟಗಾರರ ಆತ್ಮನಿರ್ಭರ ನಿಧಿ ಯೋಜನೆ ಕುರಿತು ಮಾಹಿತಿ ಕೇಳಿದಿರಿ. ಭಾಗವಹಿಸಿದವರು ಶರಣಬಸವ ಚೋಳಿನ್, ಹೇಮಂತ್ ರಾಮಡ್ಗಿ ಮತ್ತು ಅರುಣ ನಾಯಕ್.
ಪ್ರಗತಿಪಥ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಧಾರವಾಡ ಕೇಂದ್ರದ ಕೊಡುಗೆ.